Hi hello, SMP vlog in Kannada. ಈ ದಿನ ರುಚಿಕರವಾದಂತಹ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂತಹ ಮೆಣಸಿನ್ಕಾಯಿ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತ ಹೇಳ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಬೋದು ಅಂತ. ಒಂದು ಬೌಲ್ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಮಾಡುವಂತಹ ಬೋಂಡ ಎಷ್ಟಾಗ್ತವೆ ಅಂತ ನಿಮಗೆ ತೋರಿಸ್ತೀನಿ ನೋಡಿರಿ. ಒಂದು ಬೌಲ್ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ ನೋಡಿರಿ. ಇದಕ್ಕೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, 1-1.5 ಸ್ಪೂನ್ ಆದರೂ ಕೂಡ ನಡೆಯುತ್ತೆ. ಗರಿ ಗರಿ ಕ್ರಿಸ್ಪಿಯಾಗಿ ಬರಲಿಕ್ಕೆ ಇದು ಓಮ್ ಕಾಳನ್ನು ಕೂಡ ಒಂದು ತುಪ್ಪದ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಇದು ಸೋಡಾ ಪುಡಿ, ಇದು ಸೋಡಾ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದಾದ ಮೇಲೆ ನೆಕ್ಸ್ಟು ಖಾರದ ಪುಡಿಯನ್ನು ನಾವು ಹಾಕ್ತೀವಿ ಒಂದು ಸ್ವಲ್ಪ. ಅಂದರೆ ಇದು ಖಾರ ಜಾಸ್ತಿ ಇತ್ತು ನಮ್ಮದು, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಖಾರ ತಕ್ಕನಾಗಿ ನೀವು ಹಾಕೋದನ್ನು ನೋಡ್ಕೊಳ್ಳಿ. ನಿಮ್ಮ ಮನೆ ಖಾರದ ಪುಡಿ ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ಹಾಕ್ರಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲವನ್ನು ಹಾಕಿ ಫಸ್ಟ್ ಮೊದಲು ಕೈಯಿಂದ ಮಿಕ್ಸ್ ಮಾಡಬೇಕು. ನೀಟಾಗಿ ಎಲ್ಲ ಕಡೆ ಉಪ್ಪು ಮತ್ತು ಖಾರದ ಪುಡಿ ಸ್ಪ್ರೆಡ್ ಆಗುವ ಹಾಗೆ ಕೈ ಅಥವಾ ಸ್ಪೂನಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಕಲಸೋ ಮೆಜರ್ಮೆಂಟಿನ ಮೇಲೆ ಮೆಣಸಿನ್ಕಾಯಿ ಹಾಕ್ತೇವೆ ಅನ್ನೋದನ್ನು ಕೂಡ ಹೇಳ್ಬೋದು. ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಗಂಟಿಲ್ಲದ ಹಾಗೆ ನೀಟಾಗಿ ನಿಧಾನವಾಗಿ ಕಲಿಸ್ಬೇಕು. ಜಾಸ್ತಿ ತೆಳುವಾಗಿ ಇರಬಾರ್ದು ಹಿಟ್ಟು, ಜಾಸ್ತಿ ಗಟ್ಟಿಯಾಗಿ ಇರಬಾರ್ದು ಮೆಣಸಿನ್ಕಾಯಿಗೆ. ಹಾಗಾಗಿ ನೋಡಿ ಹೇಳ್ತೀನಿ, ಈ ರೀತಿ ಇರಬೇಕು. ನೋಡಿ ಇಲ್ಲಿ ಹಿಂಗೆ ಎತ್ತಿದರೆ ನಮಗೆ ಈ ರೀತಿ ಪೇಸ್ಟ್ ಪೇಸ್ಟ್ ಥರ ಬರ್ತಾ ಇರಬೇಕು. ಈ ಮೆಜರ್ಮೆಂಟ್ ಕರೆಕ್ಟಾಗಿದೆ ಅಂತ ಹೇಳ್ಬೋದು. ತುಂಬ ತೆಳುವಾದರೆ ನಮ್ಮ ಬೋಂಡ ಏನಾಗುತ್ತೆ ಅಂದರೆ ಮೆಣಸಿನ್ಕಾಯಿ ಮೇಲೆ ಹಿಟ್ಟು ಹಿಡಿಯೋದಿಲ್ಲ, ತೆಳುಗಾಗುತ್ತೆ, ತಿನ್ನಲಿಕ್ಕೆ ಅಷ್ಟು ಇಷ್ಟನೂ ಕೂಡ ಆಗೋದಿಲ್ಲ. ಈಗ ಮೆಣಸಿನ್ಕಾಯಿಯನ್ನು ತೊಳೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಅದರ ಒಳಗಿರುವಂತಹ ಬೀಜವನ್ನು ಕೂಡ ಬೇರ್ಪಡಿಸ್ತಾ ಇದ್ದೀನಿ ನೋಡಿರಿ, ಖಾರ ಆಗೋದಿಲ್ಲ. ಎಲ್ಲ ಮೆಣಸಿನ್ಕಾಯಿಗಳನ್ನು ಕೂಡ ಈ ರೀತಿ ಬೀಜವನ್ನು ತೆಗೆದಿಟ್ಕೋಬೇಕು. ಹಾಗಾದರೆ ಚೆನ್ನಾಗಿರುತ್ತೆ ರುಚಿಯಾಗಿ ತಿನ್ನಲಿಕ್ಕೆ ಅಂತ ಹೇಳ್ಬೋದು. ನೋಡಿರಿ, ಈ ರೀತಿ ಎಲ್ಲ ಮೆಣಸಿನ್ಕಾಯಿಗಳನ್ನು ನಿಧಾನವಾಗಿ, ಮತ್ತು ಇದ್ರ ಜೊತೆಗೆ ಉಪ್ಪು ಮತ್ತು ಜೀರಿಗೆಯನ್ನು ಕೂಡ ತುಂಬೋದು. ಅದೊಂದು ಒಂದು ವಿಡಿಯೋ ತೋರಿಸ್ತೀನಿ. ಇದು ಹಾಗೆ ಮಾಡ್ತಾಯಿದ್ದೀನಿ ಪ್ಲೈನಾಗಿ. ಈ ರೀತಿ ಎಲ್ಲ ಮೆಣಸಿನ್ಕಾಯಿನ ಬೀಜಗಳನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಎಣ್ಣೆಯನ್ನು ಒಂದು 5 ನಿಮಿಷ ರೆಸ್ಟ್ ಮಾಡಿದ್ದೆ. ಎಣ್ಣೆಯನ್ನು ಕಾಯಲಿಕ್ಕಿಟ್ಟು ಹಿಟ್ಟನ್ನು ರೆಸ್ಟ್ ಮಾಡಿದ್ದೆ. ಆ ಹಿಟ್ಟಿಗೆ ಬಿಸಿ ಎಣ್ಣೆಯನ್ನು ಹಾಕಿ ಈ ರೀತಿ ಕ್ಲೀನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತವೆ ಅಂತ ಹೇಳ್ಬೋದು. ಈಸಿಯಾಗಿ ಸರಳವಾಗಿ ಈ ರೀತಿ ಮನೆಯಲ್ಲೇ ಮಾಡೋದ್ರಿಂದ ತುಂಬ ಎಲ್ದಿ ಅಂತಲೂ ಹೇಳ್ಬೋದು. ಮತ್ತು ಆ ಹೊರಗಡೆಯಲ್ಲಿ ಆ ಥರ ಎಣ್ಣೆಯಲ್ಲಿ ಕರೆದಿರೋ ಎಣ್ಣೆಯಲ್ಲೇ ಕರಿತಾ ಇರ್ತಾರೆ, ಅವನ್ನ ತಿನ್ನಬಾರ್ದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸಿಂಪಲ್ಲಾಗಿ ನೋಡಿರಿ ಎಷ್ಟು ಬೇಗ ಎಷ್ಟು ಮೆಣಸಿನ್ಕಾಯಿ ಆಗ್ತವೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಾಗೆ ನನ್ನನ್ನು ಪ್ರೋತ್ಸಾಹಿಸಿ. ನೋಡಿರಿ ಈ ರೀತಿ ಆಗಿದ್ದಾವೆ. ಮೆಣಸಿನ್ಕಾಯನ್ನು ಎದ್ದಾಕಬೇಕಾದ್ರೆ ಒಂದು ಸೈಡಿಗೆ ಹಚ್ಬೇಕು ಹಿಟ್ಟ, ಹಾಗಾದರೆ ಚೆನ್ನಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ಟೇಸ್ಟ್ ಆಗುತ್ತೆ. ಫುಲ್ ಎದ್ದುಬಿಟ್ರೆ ಅಷ್ಟು ನೀಟಾಗಿರಲ್ಲ. ಈ ರೀತಿ ಒಂದೇ ಸೈಡಿಗೆ ನಾವು ಹಿಟ್ಟನ್ನು ಹಚ್ಚಿಬಿಟ್ಟು ನಾವು ಎಣ್ಣೆಯಲ್ಲೇ ಹಾಕಬೇಕು. ತುಂಬಾ ಚೆನ್ನಾಗಿರ್ತವೆ. ನೋಡಿರಿ ಎಷ್ಟು ನೀಟಾಗಿ ಕಾಣ್ತವೆ ಬೊಬಲ್ಸ್ಗಳು, ಬೋಂಡದ ಮೇಲೆ ಬೊಬಲ್ಸ್ಗಳು ಕೂಡ ಕಾಣಿಸ್ತಾ ಇದ್ದಾವೆ ನೋಡಿ. ಬೇಗನೆ ಆಗುತ್ತೆ, ಒಂದು ಕಾಲು ಗಂಟೆಯಲ್ಲಿ. ಎಣ್ಣೆನೂ ಕೂಡ ಅಷ್ಟು ಹಿಡಿಯೋದಿಲ್ಲ. ಹೀಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳುತ್ತಾ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟು ಹಿಟ್ಟಿನಿಂದ ಇಷ್ಟೊಂದು ಬೋಂಡಗಳಾಗಿದ್ದಾವೆ, ನಿಮಗೆ ಕಾಣಿಸ್ತಾ ಇದೆ. ಹಾಗೆ ನನ್ನನ್ನು ಪ್ರೋತ್ಸಾಹಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ thank you. ಇಷ್ಟೊತ್ತು ವೀಕ್ಷಣೆ ಮಾಡಿರುವ ಎಲ್ಲ ಸಬ್ಸ್ಕ್ರೈಬರ್ಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you.